ಎಲ್ಲ ಸಹಮತಿಗಳಿಗೂ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ ನನ್ನ ಸ್ವರಚಿತ ಕವನ ಕವನದ ಶೀರ್ಷಿಕೆ ವ್ಯಾಮೋಹ ತ್ಯಜಿಸು. ವ್ಯಾಮೋಹ ತ್ಯಜಿಸು. ಸತ್ಯವೆಂಬುವುದೊಂದು ಚಿನ್ನದ ಮಡಿಕೆ, ಸತ್ಯವೆಂಬುವುದೊಂದು ಚಿನ್ನದ ಮಡಿಕೆ, ಅಸತ್ಯವೆಂಬುವುದೊಂದು ಮಣ್ಣಿನ ಕುಡಿಕೆ, ಅಸತ್ಯವೆಂಬುವುದೊಂದು ಮಣ್ಣಿನ ಕುಡಿಕೆ. ದಯೆ ಧರ್ಮ ಕ್ರಿಯಾತ್ಮಕವಾಗಿರಲಿ ಜೀವನಕ್ಕೆ, ದಯೆ ಧರ್ಮ ಕ್ರಿಯಾತ್ಮಕವಾಗಿರಲಿ ಜೀವನಕ್ಕೆ, ನಿನ್ನ ನಿತ್ಯದ ಬಾಳಿನಲ್ಲಿ ಮೂಡಿಬರಲಿ ಸತ್ಯದ ಹೂಡಿಕೆ, ನಿನ್ನ ನಿತ್ಯದ ಬಾಳಿನಲ್ಲಿ ಮೂಡಿಬರಲಿ ಸತ್ಯದ ಹೂಡಿಕೆ. ಮಾಡಿದ ಕರ್ಮ ಅನುಭವಿಸಲೇಬೇಕು, ಮಾಡಿದ ಕರ್ಮ ಅನುಭವಿಸಲೇಬೇಕು, ನೀಡಿದ್ದುಂಡು ಸುಖಿಸಲೇಬೇಕು, ನೀಡಿದ್ದುಂಡು ಸುಖಿಸಲೇಬೇಕು. ಪಾಪದ ಹೊರೆ ನೀಗಿಸುತ್ತಿರಬೇಕು, ಪಾಪದ ಹೊರೆ ನೀಗಿಸುತ್ತಿರಬೇಕು. ನಿತ್ಯ ನಡೆ ನುಡಿಯಲಿ ಸತ್ಯವಿರಬೇಕು, ನಿತ್ಯ ನಡೆ ನುಡಿಯಲಿ ಸತ್ಯವಿರಬೇಕು. ತನ್ನಾತ್ಮದ ಲಿಂಗದೊಳು ಮನ ನೆಲೆಸಿರಲಿ, ತನ್ನಾತ್ಮದ ಲಿಂಗದೊಳು ಮನ ನೆಲೆಸಿರಲಿ, ನಾಕ ನರಕಗಳ ಭೇದವ ನರಿತಿರಲಿ, ನಾಕ ನರಕಗಳ ಭೇದವ ನರಿತಿರಲಿ. ಮನದಲ್ಲಿ ದುರ್ವಿಚಾರಗಳು ಸೇರದಿರಲಿ, ಮನದಲ್ಲಿ ದುರ್ವಿಚಾರಗಳು ಸೇರದಿರಲಿ, ಸುವಿಚಾರಗಳು ಮನದಲ್ಲಿ ನೆಲೆಸಿರಲಿ, ಸುವಿಚಾರಗಳು ಮನದಲ್ಲಿ ನೆಲೆಸಿರಲಿ. ಮನಸ್ಸು ಶುದ್ಧಿಗೊಳ್ಳಲು ನಿತ್ಯ ದೇವರ ಧ್ಯಾನಿಸು, ಮನಸ್ಸು ಶುದ್ಧಿಗೊಳ್ಳಲು ನಿತ್ಯ ದೇವರ ಧ್ಯಾನಿಸು. ಮೋಹದ ವ್ಯಾಕುಲತೆಯನ್ನು ದೂರ ಸರಿಸು, ಮೋಹದ ವ್ಯಾಕುಲತೆಯನ್ನು ದೂರ ಸರಿಸು. ಪರರ ನಿಂದೆ ಮಾಡದಂತೆ ಅನುಸರಿಸು, ಪರರ ನಿಂದೆ ಮಾಡದಂತೆ ಅನುಸರಿಸು. ಬ್ರಹ್ಮಜ್ಞಾನಿಯಾಗಲು ಪಾರಾಯಣ ಪಠಿಸು, ಬ್ರಹ್ಮಜ್ಞಾನಿಯಾಗಲು ಪಾರಾಯಣ ಪಠಿಸು. ಅವಕಾಶಕ್ಕಾಗಿ ಧನ್ಯವಾದಗಳು.